ಸಿದ್ದರಾಮಯ್ಯವರೇ ಮುಂದುವರಿಬೇಕು ಅಂತ ಹೇಳಿ ನಾವು ಈ ಏನು ಗೊಂದಲ ಸೃಷ್ಟಿ ಮಾಡಿದರೆ ಈ ಗೊಂದಲಕ್ಕೆ ತೆರೆ ಎಳಿಬೇಕು ಅಂತ ಹೇಳಿ ನಾವು ಹೈಕಮಾಂಡ್ಗೆ ಪತ್ರ ಚಳುವಳಿ ಮುಖಾಂತರವಾಗಿ ಪತ್ರ ಇದನ್ನ ಪತ್ರ ರವಾನೆ ಮಾಡಿದ್ದೇವೆ.
ಸರ್, ಇವಾಗ ನೆಕ್ಸ್ಟ್ ಎರಡೂವರೆ ವರ್ಷ ಸಿದ್ದರಾಮಯ್ಯನವರೇ ಸಿಎಂ ಆಗಿರೋ ಸಮಾಜನ ಒಂದು ಉತ್ತಮ ಮಟ್ಟಕ್ಕೆ ತಗೊಂಡು ಹೋಗ್ತಾರೆ ಅಂತ ಅನ್ಸುತ್ತೆ ನಿಮಗೆ?
ಏನು ಶೋಷಿತ ಸಮುದಾಯಗಳ ಮಹಾನ್ ದೊಡ್ಡ ನಾಯಕರು ಸಿದ್ದರಾಮಯ್ಯನವರು. ಅವ್ರ ನಾಯಕತ್ವದಲ್ಲಿ ನೂರ ಮೂವತ್ತೈದು ಜನ ಎಂ ಎಲ್ ಎಗಳು ಗೆದ್ದು ಅವ್ರನ್ನ ಎಲೆಕ್ಟೆಡ್ ಸಿ ಎಂ ಅವರು, not A selected C M. ಆ ಕಾರಣಕ್ಕಾಗಿ ಐದು ವರ್ಷಗಳ ಕಾಲ ಮುಖ್ಯಮಂತ್ರಿಯಾಗಿ ಮುಂದುವರಿಸಬೇಕು.
ಸಿಎಂ ಸಿದ್ದರಾಮಯ್ಯನವರಿದ್ದಾರೆ, ಇವರೇ ಐದು ವರ್ಷ ತನಕ ಇನ್ನೂ ಎರಡೂವರೆ ವರ್ಷ ಮುಂದುವರಿತಾರೆ ಅಂತ ಹೇಳಿ ಗೊಂದಲಕ್ಕೆ ತೆರೆ ಎಳಿಬೇಕು ಅಂತೇಳಿ ನಾ ಹೈಕಮಾಂಡ್ನಲ್ಲಿ ಮಲ್ಲಿಕಾರ್ಜುನ ಖರ್ಗೆ ಮತ್ತು ರಾಹುಲ್ ಗಾಂಧಿ ಅವರಲ್ಲಿ ಕೇಳ್ಕೊಳ್ತಾ ಇದ್ದೀನಿ.
ಸನ್ಮಾನ್ಯ ಸಿದ್ದರಾಮಯ್ಯನವರು ಅಹಿಂದ ಸಮುದಾಯಗಳ ಅಸ್ಮಿತೆ, ಎರಡೂವರೆ ವರ್ಷಗಳ ಕಾಲ ಬಹಳ ಸಮರ್ಥವಾದ ಆಡಳಿತವನ್ನ, ಗ್ಯಾರಂಟಿ ಯೋಜನೆಗಳನ್ನ ಕೊಟ್ಕೊಂಡು ಬಂದಿದ್ದಾರೆ, ಸಾಮಾಜಿಕ ನ್ಯಾಯವನ್ನು ಹಂಚಿಕೆ ಮಾಡಿದ್ದಾರೆ. ಸ್ವಂತ ಒಬ್ಬ ಮಹಾನ್ ನಾಯಕ ಇನ್ನೂ ಮೂರು ವರ್ಷಗಳ ಎರಡೂವರೆ ವರ್ಷಗಳ ಕಾಲ ಮುಖ್ಯಮಂತ್ರಿಯಾಗಿ ಇರಬೇಕು.
ನವೆಂಬರ್ ಕ್ರಾಂತಿ ಆಗತ್ತೆ ಅಂತ ಕೇಳಿದ್ರೆ ಅದ್ರಲ್ಲಿ ಸಿಎಂ ಬದಲಾವಣೆ ಆಗ್ತಾರಾ ಅಂತ ಅನ್ಸುತ್ತೆ ನಿಮ್ಗೆ?
ಯಾವ ಕ್ರಾಂತಿನೂ ಆಗಲ್ಲ, ಯಾವ ಭ್ರಾಂತಿನೂ ಆಗೋದಿಲ್ಲ. ರಾಜ್ಯದಲ್ಲಿ ಸುಭಿಕ್ಷವಾಗಿ ಕಾಂಗ್ರೆಸ್ ಪಕ್ಷದ ರಾಜ್ಯ ಸರ್ಕಾರ ಸಿದ್ದರಾಮಯ್ಯ ನೇತೃತ್ವದಲ್ಲಿ ಇನ್ನೂ ಎರಡು ವರ್ಷಗಳ ಕಾಲ ಸತತವಾಗಿ ಎಲ್ಲ ಗ್ಯಾರಂಟಿಗಳನ್ನ ಕೊಟ್ಟು ಇಡೀ ಸಮಾಜನ ಸುಭಿಕ್ಷ ರೀತಿಯಲ್ಲಿ ನಡ್ಕೊಂಡು ಹೋಗುವಂತ ಒಂದು ಕೆಲಸವನ್ನು ಮಾಡ್ತಾ ಇದ್ದಾರೆ.
ಇವತ್ತು ಮೈಸೂರಿನ ರಾಮಸ್ವಾಮಿ ಸರ್ಕಲ್ನಲ್ಲಿ ಅಹಿಂದ ಸಂಘದ ಮುಖಂಡರು ಏನು ಅಂದ್ರೆ ಐದು ವರ್ಷ ಕೂಡ ಸಿಎಂ ಆಗಿ ಸಿದ್ದರಾಮಯ್ಯನವರೇ ಇರಬೇಕು ಅಂತ ಹೇಳಿ ಒಂದು ಹೈಕಮಾಂಡ್ಗೆ ಪತ್ರ ಬರೆಯುವ ಮೂಲಕ ಇವತ್ತು ರಾಮಸ್ವಾಮಿ ಸರ್ಕಲ್ನಲ್ಲಿ ಪ್ರತಿಭಟನೆ ಮಾಡಿರುವಂಥದ್ದು. ಈ ಒಂದು ಪ್ರತಿಭಟನೆ ಬಗ್ಗೆ ಎಚ್ ಎಸ್ ಪ್ರಕಾಶ್ ಅಂದ್ರೆ ಅಹಿಂದ ಸಂಘದ ಮುಖಂಡ ಅವ್ರನ್ನ ಕೇಳ್ಕೊಂಡು ಹೋಗ್ತೀನಿ. ಸರ್ ನಮಸ್ತೆ. ಸರ್, ಇವಾಗ ಪತ್ರ ಬರೆಯುವ ಮೂಲಕ ಹೈಕಮಾಂಡ್ಗೆ ಮುಂದಿನ ಎರಡೂವರೆ ವರ್ಷ ಅಂದ್ರೆ ಐದು ವರ್ಷ ಕೂಡ ಸಿದ್ದರಾಮಯ್ಯನವರೇ ಸಿಎಂ ಆಗಿರ್ಬೇಕಂತ ಹೇಳಿ ಇದಕ್ಕೆ ನಿಮ್ಮ ಒತ್ತಾಯ ಏನು?
ಏನಪ್ಪಾ ಅಂತ ಹೇಳಿದ್ರೆ, ಈಗ ಹೈಕಮಾಂಡು ಮತ್ತು ಏನು ಕಾರ್ಯಕರ ಏನು ಶಾಸಕರಿದ್ದಾರೆ, ನೂರ ಮೂವತ್ತೈದು ಶಾಸಕರು ಸಹ ಇವತ್ತು ಸಿ ಎಂ ಆಗಿ ಸಿದ್ದರಾಮಯ್ಯನವ್ರನ್ನ ಮಾಡಿದ್ದಾರೆ. ಇಲ್ಲೇನಪ್ಪ ಅಂತ ಹೇಳಿದ್ರೆ, ಕಾಂಗ್ರೆಸ್ನಲ್ಲಿ ಪಕ್ಷ ಚೆನ್ನಾಗಿ ಕಾರ್ಯಕ್ರಮಗಳನ್ನು ಮಾಡಿಕೊಂಡು ಐದು ಗ್ಯಾರಂಟಿಗಳನ್ನು ಕೊಟ್ಕೊಂಡು ಎಲ್ಲ ಹಿಂದುಳಿದ ವರ್ಗಗಳು ಮತ್ತು ರಾಜ್ಯದಲ್ಲಿರ್ತಕ್ಕಂಥ ಎಲ್ಲ ಸಮಾಜಗಳನ್ನು ಒಟ್ಟಾಗಿ ತಗೊಳ್ಳುವಂಥ ಒಳ್ಳೆ ಒಳ್ಳೆ ಕೆಲಸಗಳನ್ನ ಮಾಡ್ತಾ ಇದ್ದಾರೆ. ಇದನ್ನು ಸಹಿಸಲಾರದಂತಹ ಬಿ ಜೆ ಪಿ ಮತ್ತು ಜೆ ಡಿ ಎಸ್ನ ನಾಯಕರುಗಳು ಇವತ್ತೇನಪ್ಪ ಗೊಂದಲ, ಇವ್ರು ಏನಪ್ಪ ಅಂತ ಹೇಳಿದ್ರೆ ವಿರೋಧ ಪಕ್ಷದಲ್ಲಿದ್ದಾರೆ, ಇವರು ಸೃಷ್ಟಿ ಮಾಡೋದು ಗೊಂದಲ ಸೃಷ್ಟಿ ಮಾಡೋದಕ್ಕೋಸ್ಕರ ಇವತ್ತು ಅಲ್ಲಲ್ಲಿ ಊಹಾಪೋಹಗಳ ಹೇಳಿಕೆಗಳನ್ನು ಕೊಟ್ಟು ಅಲ್ಲಿ ಗೊಂದಲನ ಸೃಷ್ಟಿ ಮಾಡ್ತಾ ಇದ್ದಾರೆ. ಮತ್ತು ಕಾಂಗ್ರೆಸ್ನಲ್ಲಿರ್ತಕ್ಕಂಥ ಮುಂದುವರೆದ ಸಮಾಜದ ಕೆಲವು ಲೀಡ್ರುಗಳು ಇವತ್ತು ಊಹಾಪೋಹಗಳನ್ನು ಅವ್ರ ಜೊತೆಗೆ ಇವರು ಸೇರಿಕೊಂಡು ಊಹಾಪೋಹ ಹೇಳ್ತಾ ಇದ್ದಾರೆ. ನಾವು ಅವ್ರಿಗೊಂದು ಎಚ್ಚರಿಕೆ ಕೊಡೋದಕ್ಕೆ ಬಯಸ್ತೇವೆ. ಇವತ್ತೇನಪ್ಪ ಅಂದರೆ ರಾಜ್ಯದಲ್ಲಿ ಇವತ್ತು ಕಾಂಗ್ರೆಸ್ ಸರ್ಕಾರ ಅಧಿಕಾರಕ್ಕೆ ಬರಬೇಕಾದ್ರೆ ರಾಜ್ಯದಲ್ಲಿರ್ತಕ್ಕಂಥ ಎಂಬತ್ತು ಪರ್ಸೆಂಟ್ ಇವತ್ತೇನು ರಾಜ್ಯದಲ್ಲಿ ಇವತ್ತು ಏನು ವೋಟ್ ಬ್ಯಾಂಕ್ ಇದೆ, ಎಂಬತ್ತು ಪರ್ಸೆಂಟ್ ಹಿಂದುಳಿದ ವರ್ಗದವರು ಇವತ್ತು ಈ ಕಾಂಗ್ರೆಸ್ ಪಕ್ಷಕ್ಕೆ ಮತ ಹಾಕಿದ್ದಾರೆ. ಅದನ್ನು ಸಿದ್ದರಾಮಯ್ಯವರ ಮುಖ ನೋಡಿ ಇವತ್ತು ಮತ ಹಾಕಿದ್ದಾರೆ. ಇವತ್ತು ಕಾಂಗ್ರೆಸ್ ಪಕ್ಷ ಗೆಲ್ಲಬೇಕಾದ್ರೆ ಹಿಂದುಳಿದ ವರ್ಗನೇ ಕಾರಣ. ಅದಕ್ಕೋಸ್ಕರ ಇವತ್ತು ಸಿದ್ದರಾಮಯ್ಯನವರು ಒಳ್ಳೆ ಕೆಲಸಗಳನ್ನು ಮಾಡ್ತಾ ಇರೋದ್ರಿಂದ ಇಡೀ ಅಹಿಂದ ಸಮುದಾಯಗಳು ಎಲ್ಲ ಹಿಂದುಳಿದ ಅಲ್ಪಸಂಖ್ಯಾತರು ಎಲ್ಲ ಸೇರಿ ಸಿದ್ದರಾಮಯ್ಯವರೇ ಮುಂದುವರಿಬೇಕು ಅಂಥೇಳಿ ನಾವು ಈ ಏನು ಗೊಂದಲ ಸೃಷ್ಟಿ ಮಾಡಿದ್ದಾರೆ, ಈ ಗೊಂದಲಕ್ಕೆ ತೆರೆ ಎಳಿಬೇಕು ಅಂತೇಳಿ ನಾವು ಹೈಕಮಾಂಡ್ಗೆ ಪತ್ರ ಚಳುವಳಿ ಮುಖಾಂತರವಾಗಿ ಪತ್ರ ಇದನ್ನು ಪತ್ರ ರವಾನೆ ಮಾಡಿದ್ದೇವೆ. ಹಾಗೂ ಸಹ ನಾವು ಇನ್ನೊಂದು ವಾರದಲ್ಲಿ ಡೆಲ್ಲಿಗೆ ಹೈಕಮಾಂಡನ್ನು ಭೇಟಿ ಮಾಡಿ ಅವರಿಗೆ ಮನವರಿಕೆ ಮಾಡಿ ಇವತ್ತು ಈ ಗೊಂದಲಕ್ಕೆ ನೀವೇ ಮಧ್ಯಸ್ಥಿಕೆ ವಹಿಸಿ ಇವತ್ತು ರಾಜ್ಯದಲ್ಲಿ ಸಿ ಎಂ ಸಿದ್ದರಾಮಯ್ಯನವರಿದ್ದಾರೆ, ಇವರೇ ಐದು ವರ್ಷ ತನಕ ಇನ್ನೂ ಎರಡೂವರೆ ವರ್ಷ ಮುಂದುವರಿತಾರೆ ಅಂತೇಳಿ ಗೊಂದಲಕ್ಕೆ ತೆರೆ ಎಳಿಬೇಕು ಅಂತೇಳಿ ನಾ ಹೈಕಮಾಂಡ್ನಲ್ಲಿ ಮಲ್ಲಿಕಾರ್ಜುನ ಖರ್ಗೆ ಮತ್ತು ರಾಹುಲ್ ಗಾಂಧಿ ಅವರಲ್ಲಿ ಕೇಳ್ಕೊಳ್ತಾ ಇದ್ದೀನಿ.
ಸರ್, ಇವಾಗ ಅಧಿಕಾರ ಹಂಚಿಕೆ ಆಗುವ ಮುಂಚೆನೇ ಎರಡೂವರೆ ವರ್ಷ ಡಿ ಕೆ she ಮತ್ತು ಇನ್ನೆರಡುವರೆ ವರ್ಷ ಸಿದ್ದರಾಮಯ್ಯ ಈ ಥರದ ಮಾತುಕತೆ ಆಗಿತ್ತು. ನೆಕ್ಸ್ಟ್ ನವೆಂಬರ್ ಕ್ರಾಂತಿ ಈ ಥರದ್ದು ಏನಾದರೂ ಸಿ ಎಂ ಬದಲಾವಣೆ ಆಗ್ತಾರೆ ಅಂತ ಅನ್ಸುತ್ತೆ ನಿಮಗೆ?
ಆ ಥರ ಮಾತುಕತೆ ಎಲ್ಲೂ ಆಗಿಲ್ಲ. ಸುಮ್ಮನೆ ಅವೆಲ್ಲ ಹೂವು ಪೂವ ಅಷ್ಟೇ. ಬಿ ಜೆ ಪಿಯವರು ಜೆ ಡಿ ಎಸ್ ಅವರು ಕುತಂತ್ರಕ್ಕೆ ಆ ಥರ ಮಾಡ್ತಾರೆ. ಎಲ್ಲೂ ಕೂಡ ಶೇರ್ ಪವರ್ ಶೇರಿಂಗ್ ಅಂತ ಎಲ್ಲಿ ಎಲ್ಲೂ ಆಗಿಲ್ಲ. ಆ ಕಾರಣಕ್ಕಾಗಿ ನಾವೇನು ಮಾಡಿ ಗೊಂದಲ ಸೃಷ್ಟಿ ಮಾಡ್ತಾ ಇದ್ದಾರೆ. ಏನು ಶೋಷಿತ ಸಮುದಾಯಗಳ ಮಹಾನ್ ದೊಡ್ಡ ನಾಯಕರು ಸಿದ್ದರಾಮಯ್ಯನವರು, ಅವ್ರ ನಾಯಕತ್ವದಲ್ಲಿ ನೂರ ಮೂವತ್ತೈದು ಜನ ಎಮ್ ಎಲ್ ಎಗಳು ಗೆದ್ದು ಅವ್ರನ್ನ ಎಲೆಕ್ಟೆಡ್ ಸಿ ಎಮ್ ಅವರು, not A selected C M. ಆ ಕಾರಣಕ್ಕಾಗಿ ಐದು ವರ್ಷಗಳ ಕಾಲ ಮುಖ್ಯಮಂತ್ರಿಯಾಗಿ ಮುಂದುವರಿಸ್ಬೇಕು ಅಂತೇಳಿ ಅನೌನ್ಸ್ ಮಾ ಘೋಷಣೆ ಮಾಡಬೇಕು ಅಂತೇಳಿ ನಾವು ಹೈಕಮಾಂಡ್ಗೆ ಮಧ್ಯಪ್ರವೇಶ ಮಾಡಬೇಕು ಅಂತ ಒತ್ತಾಯ ಮಾಡಿರೋದು. ಅಂದರೆ ಈ ಗೊಂದಲಕ್ಕೆ ತೆರೆ ಎಳಿಬೇಕು ಅಂತ. ಸುಮ್ಮನೆ ಒಬ್ಬೊಬ್ಬರು ಒಂದೊಂದು ಹೇಳಿಕೆಗಳು ಕೊಡೋದು ಅದು ಪಕ್ಷಕ್ಕೆ ಡ್ಯಾಮೇಜ್ ಆಗ್ತದೆ, ನಾಯಕತ್ವಕ್ಕೆ ಡ್ಯಾಮೇಜ್ ಆಗ್ತದೆ. ಆ ಕಾರಣಕ್ಕಾಗಿ ಸನ್ಮಾನ್ಯ ಸಿದ್ದರಾಮಯ್ಯನವರು ಅಹಿಂದ ಸಮುದಾಯಗಳ ಅಸ್ಮಿತೆ, ಎರಡೂವರೆ ವರ್ಷಗಳ ಕಾಲ ಭಾಳ ಸಮರ್ಥವಾದ ಆಡಳಿತವನ್ನು, ಗ್ಯಾರಂಟಿ ಯೋಜನೆಗಳನ್ನು ಕೊಟ್ಕೊಂಡು ಬಂದಿದ್ದಾರೆ, ಸಾಮಾಜಿಕ ನ್ಯಾಯವನ್ನು ಹಂಚಿಕೆ ಮಾಡಿದ್ದಾರೆ. ಸೊ ಅಂಥ ಒಬ್ಬ ಮಹಾನ್ ನಾಯಕ ಇನ್ನೂ ಮೂರು ವರ್ಷಗಳ ಎರಡೂವರೆ ವರ್ಷಗಳ ಕಾಲ ಮುಖ್ಯಮಂತ್ರಿಯಾಗಿ ಇರಬೇಕು. ಆ ಗೊಂದಲಕ್ಕೆ ಹೈಕಮಾಂಡ್ ತೆರೆ ಎಳೆಯೋದ್ರ ಮೂಲಕ ಎಲ್ಲ ಸಮುದಾಯಗಳಿಗೆ ಒಂದು ಒಳ್ಳೆಯ ಸಂದೇಶವನ್ನು ಕೊಡಬೇಕು ಅಂತೇಳಿ ನಾನು ಈ ಮೂಲಕ ಮನವಿ ಮಾಡ್ತೀನಿ.
ಸರ್, ಇವಾಗ ನೆಕ್ಸ್ಟ್ ಎರಡೂವರೆ ವರ್ಷ ಸಿದ್ದರಾಮಯ್ಯನವರೇ ಸಿ ಎಂ ಆಗಿದ್ರೆ ಸಮಾಜನ ಒಂದು ಉತ್ತಮ ಮಟ್ಟಕ್ಕೆ ತಗೊಂಡು ಹೋಗ್ತಾರೆ ಅಂತ ಅನ್ಸುತ್ತೆ ನಿಮಗೆ?
ಖಂಡಿತ, ಯಾಕೆಂದರೆ ನಮ್ಮೆಲ್ಲರ ನಿರೀಕ್ಷೆ ಅದೇನೆ. ಈಗ ಶೋಷಿತ ಸಮುದಾಯಗಳು ಸಮಾಜದ ಮುಖ್ಯವಾಹಿನಿಗೆ ತರುವ ನಿಟ್ಟಿನಲ್ಲಿ ಸಿದ್ದರಾಮಯ್ಯವರು ಒಂದು ದೊಡ್ಡ ಹೆಜ್ಜೆಯನ್ನು ಇಟ್ಟಿದ್ದಾರೆ. ಅದು ಇನ್ನೂ ಒಂದು ಅವಕಾಶ ಇದ್ದರೆ ನಮ್ಗೆ ಇನ್ನೂ ಭಾಳ ದೊಡ್ಡ ಮಟ್ಟದಲ್ಲಿ ಯೋಜನೆಗಳು ಸಿಗ್ತವೆ, ನಾವು ಸಮಾಜದ ಮುಖ್ಯವಾಹಿನಿಗೆ ಬರ್ತೇವೆ. ಮತ್ತು ಈಗ ಜಾತಿ ಜನಗಣತಿ ವರದಿ ಆಗಿದೆ, ಸಾ ಸಾಮಾಜಿಕ ಶೈಕ್ಷಣಿಕ ಸಮೀಕ್ಷೆ ಆಗಿದೆ. ಇವೆಲ್ಲ ನಮಗೆ ಒಂದು ಒಳ್ಳೆಯ ರಾಜಕೀಯ ಶಕ್ತಿಯನ್ನು, ಆರ್ಥಿಕ ಶಕ್ತಿಯನ್ನು ನೀಡ್ತದೆ. ಸಿದ್ದರಾಮಯ್ಯನವರು ಮುಖ್ಯಮಂತ್ರಿಗಿದ್ದರೆ ಮಾತ್ರ ಸಾಧ್ಯ ಅದು. ಸೊ ಆ ಕಾರಣಕ್ಕಾಗಿ ಹೈಕಮಾಂಡ್ ಆ ನಿಟ್ಟಿನಲ್ಲಿ ಈ ಅಹಿಂದ ಸಮುದಾಯಗಳ ಆಶಯ ಏನಿದೆ, ಸೊ ಸಿದ್ದರಾಮಯ್ಯನವರು ಐದು ವರ್ಷ ಮುಖ್ಯಮಂತ್ರಿ ಆಗಿರ್ಬೇಕು ಅಂತೇಳಿ ಆ ಆಶಯಕ್ಕೆ ಒತ್ತಾಸೆಯಾಗಿ ನಿಲ್ತ್ಕೋಬೇಕು ಅಂತೇಳಿ ನಾನು ಈ ಮೂಲಕ ಮನವಿ ಮಾಡ್ತೇನೆ.
ಸರ್, ಇವಾಗ ನೆಕ್ಸ್ಟು ಡಿ ಕೆ ಶಿವಕುಮಾರ್ ಅವರು ಮುಂದಿನ ಸಿ ಎಂ ಆದರೆ ನಿಮ್ಮ ಅಹಿಂದ ಸಂಘಕ್ಕೆ ಅವರು ಸಾಥ್ನ ಕೊಡಲ್ಲ ಅಂತ ಅನ್ಕೊಂಡಿದ್ದೀರಾ? ಅದ್ರ ಪರವಾಗಿ ಈ ಥರ ಪ್ರತಿಭಟನೆ ಮಾಡ್ತಿದ್ದೀರಾ ಅಂತ?
ಇವತ್ತಿನ ದಿನದವರೆಗೂ ಅಹಿಂದ ಸಮಾಜಕ್ಕೆ ಯಾರಿಂದನೂ ತೊಂದರೆ ಆಗಿಲ್ಲ, ಮುಂದೆ ಆಗಬಾರ್ದು. ಯಾಕೆ ಅಂತಂದರೆ ಇವತ್ತು ಸಿದ್ದರಾಮಯ್ಯವರು ಹಿಂದುಳಿದ ಸಮಾಜದ ಹರಿಕಾರ. ದೇವರಾಜ ಅರಸು ಬಿಟ್ಟರೆ ನೆಕ್ಸ್ಟು ಇವತ್ತು ಇರೋದೇ ನಮ್ಮ ಸಿದ್ದರಾಮಯ್ಯ ಸಾಹೇಬರು. ಸಿದ್ದರಾಮಯ್ಯ ಸಾಹೇಬ್ರಿಗೆ ಇಂಚಿಂಚು ಎವ್ರಿಥಿಂಗ್ ಯಾವ್ಯಾವ ಸಮಾಜಗಳ ಪರಿಸ್ಥಿತಿಗಳು ಗೊತ್ತಿದೆ ಅವ್ರಿಗೆ, ಅಹಿಂದ ಸಮಾಜಗಳ ಆಗು ಹೋಗುಗಳು ಗೊತ್ತಿದೆ. ಆ ಕಾರಣಕ್ಕೆ ಅವರು ಇವತ್ತು ಎರಡನೇ ಬಾರಿ ಸಿ ಎಂ ಆಗಿ ಇವತ್ತು ರಾಜ್ಯದಲ್ಲಿ ಅಧಿಕಾರ ನಡೆಸ್ತಾ ಇದ್ದಾರೆ. ಅವರ ಒಂದು ರಾಜಕಾರಣ, ಅವರ ಒಂದು ಆಡಳಿತ ಸಮರ್ಥನೆ, ಅಧಿಕಾರ ನಡೆಸುವಂಥ ಒಂದು ಶಕ್ತಿ ವ್ಯಕ್ತಿತ್ವವನ್ನು ಹೊಂದಿರತಕ್ಕಂಥವ್ರು ಸಿದ್ದರಾಮಯ್ಯವರು. ಈಗ ಇಡೀ ನಿಮ್ಮ ದೇಶದ ರಾಜ್ಯದಲ್ಲಿ ಅವ್ರಿಗೆ ಕೊಟ್ಟಿರ್ತಕ್ಕಂಥ ಗ್ಯಾರಂಟಿಗಳನ್ನ ಸಮರ್ಥನೀಯವಾಗಿ ಅವರು ರಾಜಕೀಯವಾಗಿ ಆಡಳಿತವನ್ನು ಮಾಡಿಸ್ಕೊಂಡು ಬರ್ತಾ ಇದ್ದಾರೆ. ಯಾರಿಗೂ ಏನು ಪ್ರಾಬ್ಲಮ್ ಆಗದೆ ತೊಂದರೆ ಆಗದೆ ನಡ್ಸ್ಕೊಂಡು ಬರ್ತಾ ಇದ್ದಾರೆ.
ಈಗ ಇಮಿಡಿಯೇಟಾಗಿ ನೀವು ಎರಡು ವರ್ಷಕ್ಕೆ ಯಾಕೆ ಚೇಂಜ್ ಮಾಡಬೇಕು? ಕಾರಣ ಏನು? ಮಾಡೋಂಥದ್ದು ಏನಿದೆ? ಮುಂದಿನ ಸಲಿಗೆ ಅವಕಾಶವನ್ನು ತಗೊಳ್ಬೋದು, ಯಾರೇ ಆದರೂ ಅಷ್ಟೇ ಮುಂದಿನ ಸಲಿಗೆ ಅವಕಾಶ ತಗೋಬಾರ್ದು. ಪರ್ಟಿಕ್ಯುಲರಾಗಿ ಯಾರು ಅಂತ ಏನು ಹೇಳ್ತಾ ಇಲ್ಲ. ಬಟ್ ಇಲ್ಲಿ ಇವಾಗ ಎರಡು ವರ್ಷಗಳ ಕಾಲ ಏನು ಚೇಂಜ್ ಆಗ್ತಾರೆ ಅನ್ನೋ ಒಂದು ಗುಮಾನಿ ಏನು ಎದ್ದಿದೆ, ಇದು ಯಾರಿಗೂ ಗೊತ್ತಿಲ್ಲ. ಒಳ ರಾಜಕೀಯ ಏನು ನಡೆದಿದೆ ಅನ್ನೋದು ಯಾರಿಗೂ ಸಹ ತಿಳಿಸ್ತಾ ಇಲ್ಲ. ಇದಕ್ಕೆ ಹೈಕಮಾಂಡು ಮಧ್ಯಸ್ಥಿಕೆ ವಹಿಸಬೇಕು. ಈ ಒಂದು ಗೊಂದಲ ಏನು ನಡೀತಾ ಇದೆ ರಾಜ್ಯದಲ್ಲಿ, ಅದಕ್ಕೆ ತೆರೆ ಬೀಳಬೇಕು ಅನ್ನೋದೇ ನಮ್ಮ ಅಹಿಂದ ಸಮುದಾಯಗಳ ಒತ್ತಾಯ.
ಸರ್, ನವೆಂಬರ್ ಕ್ರಾಂತಿ ಆಗತ್ತೆ ಅಂತ ಕೇಳಿದ್ರೆ ಅದ್ರಲ್ಲಿ ಸಿ ಎಂ ಬದಲಾವಣೆ ಆಗ್ತಾರಾ ಅಂತ ಅನ್ಸುತ್ತಾ ನಿಮಗೆ?
ಯಾವ ಕ್ರಾಂತಿನೂ ಆಗಲ್ಲ, ಯಾವ ಭ್ರಾಂತಿನೂ ಆಗೋದಿಲ್ಲ. ರಾಜ್ಯದಲ್ಲಿ ಸುಭಿಕ್ಷವಾಗಿ ಕಾಂಗ್ರೆಸ್ ಪಕ್ಷದ ರಾಜ್ಯ ಸರ್ಕಾರ ಸಿದ್ದರಾಮಯ್ಯರ ನೇತೃತ್ವದಲ್ಲಿ ಇನ್ನೂ ಎರಡು ವರ್ಷಗಳ ಕಾಲ ಸತತವಾಗಿ ಎಲ್ಲ ಗ್ಯಾರಂಟಿಗಳನ್ನ ಕೊಟ್ಟು ಇಡೀ ಸಮಾಜನ ಸುಭಿಕ್ಷ ರೀತಿಯಲ್ಲಿ ನಡ್ಕೊಂಡು ಹೋಗುವಂಥ ಒಂದು ಕೆಲಸವನ್ನು ಮಾಡ್ತಾ ಇದ್ದಾರೆ. ಆ ಕಾರಣಕ್ಕೆ ನಾವು ಸಿದ್ದರಾಮಯ್ಯನ ಉಳಿಸ್ಕೊಂಡೇ ಉಳಿಸ್ಕೊಂತೀವಿ. ತಪ್ಪಿದ್ದಲ್ಲಿ ಮುಂದಿನ ಎರಡು ಸಾವಿರದ ಇಪ್ಪತ್ತೆಂಟರ ವಿಧಾನಸಭೆಯಲ್ಲಿ ಅಹಿಂದ ಸಮುದಾಯಗಳ ಓಟು ಕಾಂಗ್ರೆಸ್ ಪಕ್ಷಕ್ಕೆ ಬರೋದು ಬಹಳ ಕಷ್ಟ ಆಗ್ತದೆ ಅಂತ ಈ ಮುಖಾಂತರ ಹೇಳಲಿಕ್ಕೆ ಬಯಸ್ತೀನಿ ನಾನು.
ಸರ್, ಇವಾಗ ಒಂದು ಪತ್ರ ಬರೆಯೋ ಮೂಲಕ ಹೈಕಮಾಂಡ್ಗೆ ನಿಮ್ಮ ಒಂದು ನಿಲುವು ಏನಿದೆ ಅಂದರೆ ಮುಂದಿನ ಎರಡೂವರೆ ವರ್ಷವೂ ಕೂಡ ಸಿದ್ದರಾಮಯ್ಯನವರೇ ಸಿ ಎಂ ಆಗಿರಬೇಕು ಅಂತ, ಇದಕ್ಕೆ ನಿಮ್ಮ ನಿಲುವು ಏನು ಅಂತ?
ಸಿದ್ದರಾಮಯ್ಯನವರು ಇದ್ದರೆ ಭಾರಿ ಒಳ್ಳೆಯದು ಮೇಡಮ್. ಬಡವರ ಬಂದು ಸಿದ್ದರಾಮಯ್ಯನವರು, ಸಿದ್ದರಾಮಯ್ಯವರು ಇದ್ದರೆ ನಮ್ಮ ವೋಟ್ ಬ್ಯಾಂಕ್ ಎಲ್ಲ ಸಿದ್ದರಾಮಯ್ಯನವರಿಂದ ಹಿಂದುಳಿದ ವರ್ಗ ಹಿಂದೆ ಇದರೆಲ್ಲ ಸಿದ್ದರಾಮಯ್ಯನವರು ಇದ್ರೇ ಒಳ್ಳೆಯದು. ಅವರು ಬಡವರ ಬಂದು ಅನ್ನದಾತರು, ಗ್ಯಾರಂಟಿಯನ್ನು ಚೆನ್ನಾಗಿ ಮಾಡಿದ್ದಾರೆ ಅವರು. ಮಹಿಳೆಯರಿಗೆ ಮತ್ತು ಇದಕ್ಕೆಲ್ಲ ಗ್ಯಾರಂಟಿ ಯೋಜನೆ ಮಾಡಿ ಚೆನ್ನಾಗಿ ಮಾಡಿದ್ದಾರೆ. ಸಿದ್ದರಾಮಯ್ಯ ಇದ್ದೇ ಇರಬೇಕು, ಮುಖ್ಯಮಂತ್ರಿ ಇದ್ದೇ ಇರಬೇಕು. ಯಾವ ಕಾರಣಕ್ಕೂ ಅವರು ಬದಲಾವಣೆ ಆಗೋದಿಲ್ಲ ಅಂತಕ್ಕಂಥ ಮಾತನ್ನು ನಾವು ಹೇಳ್ತೀವಿ ಮೇಡಮ್.
ಇವತ್ತು ಏನು ನಮ್ಮ ರಾಮಸ್ವಾಮಿ ಸರ್ಕಲ್, ಮೈಸೂರಿನ ರಾಮಸ್ವಾಮಿ ಸರ್ಕಲ್ನಲ್ಲಿ ಅಹಿಂದ ಸಂಘದ ಮುಖಂಡರು ಒಂದು ಮುಂದಿನ ಎರಡೂವರೆ ವರ್ಷವೂ ಕೂಡ ಸಿ ಎಂ ಆಗಿ ಸಿದ್ದರಾಮಯ್ಯನವರೇ ಇರಬೇಕು ಅಂತ ಹೇಳಿ ಹೈಕಮಾಂಡ್ಗೆ ಒಂದು ಪತ್ರ ಬರೆಯುವ ಮೂಲಕ, ಅಂದರೆ ಪತ್ರ ಬರೆದು ಪೋಸ್ಟ್ ಮಾಡುವ ಮೂಲಕ ಇವತ್ತು ಪ್ರತಿಭಟನೆಯನ್ನು ನಡೆಸಿದ್ರು. ಇದಾಗಿತ್ತು ಈ ಹೊತ್ತಿನ ಸುದ್ದಿ. ಇದೇ ಥರದ ಮತ್ತಷ್ಟು ಅಪ್ಡೇಟ್ಸ್ಗಳಿಗಾಗಿ ನೋಡ್ತಾ ಇರಿ good news Kannada. Camera person Vinay ಜೊತೆ ಭೂಮಿಕಾ ಧರ್ಮಪ್ಪ, GoodNews Kannada, Mysuru.
ಇದು ಮಾನವೀಯ ಸಂದೇಶದ ಜನವಾಹಿನಿ.